ಡಾಕ್ಟರ್ ಮಗ ಡಾಕ್ಟರ್ ಆಗಲೇಬೇಕು ಅಂತೇನಿಲ್ಲ, ಇಂಜಿನಿಯರ್ ಮಗ ಇಂಜಿನಿಯರ್ ಆಗಲೇಬೇಕು ಅಂತಿಲ್ಲ, ಹಾಗೆಯೇ ಕಲಾವಿದರ ಮಗ ಕಲಾವಿದರೇ ಆಗಬೇಕು ಅಂತ ಏನೂ ಇಲ್ಲ. ಸೊ ಈಗಿನ ಕರೆಂಟ್ ಸಿನಾರಿಯೋದಲ್ಲಿ ಸಾಕಷ್ಟು ಅವಕಾಶಗಳಿದ್ದಾವೆ ನಮಗೆ ಇಷ್ಟ ಆಗಿದ್ದನ್ನು ನಾವು ಮಾಡೋದಕ್ಕೆ. ಆ ಥರದ ಒಂದು ಬೆಸ್ಟ್ ಎಕ್ಸಾಂಪಲ್ ಒಬ್ಬರು ಇವತ್ತು ನನ್ನ ಜೊತೆ ಮಾತಾಡೋದಕ್ಕೆ ರೆಡ್ ಬಾಕ್ಸ್ ಆಫೀಸ್ನಲ್ಲಿದ್ದಾರೆ. ಅವರು ಬೇರೆ ಯಾರು ಅಲ್ಲ, Surya Sagar. So so Muay Thai ಅಂತ ಬಂದಾಗ ಸಾಕಷ್ಟು ಜನಕ್ಕೆ ಇದು ಒಂದು ರೀತಿ ಹೊಸ ಗೇಮ್ ಅಂತ ಹೇಳ್ಬೋದು. ಅಂದರೆ ಸಾಕಷ್ಟು ಜನ ಗೊತ್ತಿಲ್ಲ ಇದ್ರ ಬಗ್ಗೆ. ಸೊ ಒಬ್ರು ಕರ್ನಾಟಕದವರಾಗಿದ್ಕೊಂಡು ಈ ಒಂದು ಗೇಮ್ ಬಗ್ಗೆ, ಈ ಒಂದು ಆಟದ ಬಗ್ಗೆ ನಿಮ್ಗೆ ಹೇಗೆ ಇಂಟ್ರೆಸ್ಟ್ ಬೆಳೀತು? ಓಕೆ.
ಸೊ ಫಸ್ಟ್ ಬಂದ್ಬಿಟ್ಟು ಥೈಲ್ಯಾಂಡ್ ಅಂದ್ರೆ ನ್ಯಾಷನಲ್ ಸ್ಪೋರ್ಟ್ ಬಂದ್ಬಿಟ್ಟು ಮುಯ್ ಥಾಯ್ ಒಂದು.
ಹ್ಞೂ ಹ್ಞೂ ಹ್ಞೂ
ಎರಡನೇದು, ಇದು ಆಕ್ಚುಲಿ ಯಾರಿಗೂ ಜಾಸ್ತಿ ಜನರು ಗೊತ್ತಿಲ್ಲ ಮತ್ತೆ ಇದನ್ನ ತುಂಬಾ ಕಾಂಟ್ರವರ್ಷಿಯಲ್ ಟಾಪಿಕ್ ಅಂತಾನೆ ಹೇಳ್ಬೋದು.
ಓ ಓಕೆ.
ಥಾಯ್ ಬಾಕ್ಸಿಂಗ್ ಅಂದ್ರೆ ಮುಯ್ ಥಾಯ್, ನೀವು ಸೌತ್ ಈಸ್ಟ್ ಏಷ್ಯಾ ಪೂರ್ತಿ, ಈ ಕಾಂಟಿನೆಂಟ್ ಪೂರ್ತಿ ತಗೊಂಡ್ರೆ ಮಯನ್ಮಾರ್, ಥೈಲ್ಯಾಂಡ್, ಕ್ಯಾಂಬೋಡಿಯಾ, ಇಂಡೋನೇಷ್ಯಾ, ಇಲ್ಲಿ ಫೈಟಿಂಗು ನಾರ್ಮಲ್.
ಹ್ಞೂ ಹ್ಞೂ
ಇದು ಇವಾಗ ಮಾಡರ್ನ್ ಡೇ ಇರೋದು ಮುಯ್ ಥಾಯ್. ಅದಕ್ಕೆ ಬಾಕ್ಸಿಂಗ್ ಮಿಕ್ಸಿಂಗ್ ಇರುತ್ತೆ, ಕಿಕ್ ಬಾಕ್ಸಿಂಗ್ ಮಿಕ್ಸ್ ಇದೆ, ಎಲ್ಬೋಸ್, ನೀಸ್, ಸೊ ಎಂಟು ಅಂಗಾಂಗಗಳನ್ನ ಉಪಯೋಗಿಸ್ಕೊಂಡು ಫೈಟ್ ಮಾಡ್ತೀವಿ.
ಹ್ಞೂ ಹ್ಞೂ
ಬಟ್ ತುಂಬಾ ಸರ್ಪ್ರೈಸಿಂಗ್ ಪಾರ್ಟ್ ಏನು ಅಂದ್ರೆ, ನನ್ಗೆ ಗೊತ್ತಿರ್ಲಿಲ್ಲ. ರೀಸೆಂಟ್ ಆಗಿ ನಾನು ನನ್ನ ಫ್ರೆಂಡು ಮತ್ತೆ ಒಂದು three three years four years ಇಂದ ನನ್ಗೆ ಇನ್ನೊಂದ್ ಸ್ವಲ್ಪ ಅದ್ರ ಬಗ್ಗೆ ತಿಳುವಳಿಕೆ ಸಿಕ್ತು. ಮೋಯ್ ಬೊರಾನ್ ಅಂತ ಏನಿದೆಯಲ್ಲ, ಇದು ನಮ್ಮ ದೇಶದಲ್ಲಿ ಇದ್ದಿದ್ದು ಸಾವಿರಾರು ವರ್ಷದ ಹಿಂದೆ ಇದ್ದಿದ್ದು ಕಲೆ ಇದು. ಬಟ್ ನನಗೆ ಒಬ್ಬ ಭಾರತದವನಾಗಿ ಇಲ್ಲಿಗೆ ಬಂದು ನಮ್ಮದೇ ಕಲ್ಚರ್ ನಮ್ ಇಂಡಿಯಾಲೇ ಇಲ್ಲ ಅಷ್ಟು ಜನರ ಅಷ್ಟು ಒಂದು ಏನ್ ಹೇಳ್ತಾರೆ ಒಂದು ಫೈಟ್ ಗಿಂತ ಇಲ್ಲಿ ಕಲ್ಚರು ನಮ್ಮಲ್ಲಿ ಇದ್ದಿದ್ ಕಲ್ಚರು ಇಲ್ಲಿದೆ, ನಮ್ಮಲ್ಲೇ ಇಲ್ಲ ಇವಾಗ.
ಕರೆಕ್ಟ್. ನಮ್ಮಲ್ಲಿಲ್ಲ.
ಅದನ್ನ ನನಗೆ ನೋಡಿ ತುಂಬಾ ಶಾಕ್ ಆಯ್ತು. ಬಟ್ ಇವಾಗ ನಾನ್ ಇಲ್ಲಿ ಬಂದು ನನ್ನ ಕಲೆನ್ ವಾಪಸ್ ಕಲಿಯೋ ಒಂದು ಅವಕಾಶ ದೇವ್ರು ಕೊಟ್ಟಿದ್ದಾರೆ ಅಂದ್ರೆ ಅದು ದೊಡ್ಡದೇ ಇರ್ಬೇಕು ಅದು.
ಎಸ್ ಸೂರ್ಯ, ಹೇಗೆ ನಿಮಗೆ ಇದ್ರ ಬಗ್ಗೆ ಗೊತ್ತಾಗಿದ್ದು ಹೇಗೆ ಫಸ್ಟು? ನೀವು ಯಾವಾಗ ಟ್ರೈನಿಂಗ್ ಎಲ್ಲ ಇದ್ರ ಬಗ್ಗೆ ಸ್ಟಾರ್ಟ್ ಮಾಡಿದ್ದು ಯಾವಾಗ?
ಸೊ ಫಸ್ಟ್ ಏನ್ ಹೇಳ್ಬೇಕು ಅಂದ್ರೆ, ನಂದು ಫೈಟಿಂಗ್ ಅನ್ನೋದು ನಾನು ಯಾವತ್ತೂ ಅನ್ಕೊಂಡಿರ್ಲಿಲ್ಲ.
ಓಕೆ.
ಅಪ್ಪ ನನ್ಗೆ ಮೂವಿಗಳ, ಅಪ್ಪ ಮೂವಿ ನೋಡ್ತಾರೆ, ಆಕ್ಷನ್ ಮೂವಿಗಳು ನೋಡ್ ತೋರಿಸ್ತಾ ಇದ್ರು, ತುಂಬಾ ಆಕ್ಷನ್ ಮೂವಿಗಳು ತೋರಿಸ್ತಾ ಇದ್ರು. Jackie Chan, Jet Li, Bruce Lee, Van Damme, kick boxing ಇದು, ಮತ್ತೆ ಶಿವರಾಜ್ ಕುಮಾರ್ ಸರ್ ಅವ್ರದ್ದು ಒಂದು ಬಾಕ್ಸಿಂಗ್ ಒಂದು ಮೂವಿ ಇದೆಯಲ್ಲ ಹಳೇದು, ಸೊ ಅದೆಲ್ಲ ನೋಡಿದ್ದೆ ನಾನು.
ಎಸ್ ಎಸ್ ಹಾಂ ಹಾಂ ಹೌದೌದು, ನೋಡಿದ್ದೇನೆ.
ಹೌದು, ಎಸ್. ಸೊ ಆದ್ರೆ ಯಾವತ್ತು ನಾನು ಫೈಟರ್ ಆಗ್ತೀನಿ ಅಂತ ಅನ್ಕೊಂಡಿರ್ಲಿಲ್ಲ. ಯಾಕೆ ಅಂದ್ರೆ ನನ್ ನಂದು ಮೇನ್ ಫೋಕಸ್ ಇತ್ತು ಪ್ರಾಣಿಗಳ ಜೊತೆಗೆ ನಾನು ಕೆಲಸ ಮಾಡ್ಬೇಕು. ನನಗೆ ನಾರ್ಮಲ್ ಓದು ಗೀದು ತಲೆಗೆ ಹತ್ಲಿಲ್ಲ. ನಾನು ಹದಿಮೂರ್ ಸ್ಕೂಲ್ ಚೇಂಜ್ ಮಾಡಿದ್ದೀನಿ ನಾನು, ಹದಿಮೂರ್ಕಿಂತ ಜಾಸ್ತಿ.
ಓ
ಯಾಕಂದ್ರೆ ಅಲ್ಲಿ ಇಲ್ಲಿ ಅದ್ ಏನೇ ಆಗಲ್ಲ, ಲೆಕ್ಕ ಇಲ್ಲ.
ಹ್ಮ್
ನನಗೆ dyslexia dyslex I am dyslexic, ನನ್ ಡಿಸ್ಲೆಕ್ಸಿಯಾ ಇದೆ ನನ್ಗೆ.
ಹ್ಮ್
ಸೊ ಇವಾಗ ತಾರೆ ಜಮೀನ್ ಪರ್ ತರ ಅವ್ನ್ಗೆ ನನಗೆ right left confusion, B D confusion.
ಹ್ಮ್ ಹ್ಮ್
ಇವಾಗ ಟೀಚರ್ ಏನೋ ಬೋರ್ಡ್ ಅಲ್ಲಿ ಬರೀತಾ ಇರ್ತ ಹೇಳ್ತಾ ಇರ್ತಾರೆ, ಅಲ್ಲಿ ಡಿಕ್ಟೇಟ್ ಮಾಡ್ತಾರೆ, ಅದನ್ನ ಫಾಸ್ಟ್ ಆಗಿ ಬರೆಯಕ್ ಬರಲ್ಲ ನನಗೆ. ನಾನು ಹೋಮ್ ವರ್ಕ್ ಬುಕ್ ತೆಗೆದು ನೋಡಿದ್ರೆ ಅರ್ಧ ಪೇಜ್ ಬರೀ ಒಂದ್ ಎರಡು ಇದು, ಇನ್ ಅರ್ಧ ಪೇಜ್ ಎಲ್ಲ ಖಾಲಿ. ಸೊ ಈ ತರ ಆಗಿ ಆಗಿ ಎಷ್ಟೊಂದ್ ಸ್ಕೂಲ್ ಅಲ್ಲಿ ನಮ್ ತ- ನಮ್ ತಾಯಿಗೆ ಹೇಳಿದ್ರು, ನಿಮ್ ಮಗ ಏನು ಬರಲ್ಲ ಅವ್ನ್ಗೆ, ಅವ್ನ್ಗೆ ಏನು ಏನೋ ಗೊತ್ತಿಲ್ಲ, I don't think he will move forward in life ಅಂತೆಲ್ಲ ಬ್ರ್ಯಾಂಡ್ ಲೇಬಲ್ ತರ ಆಗೋಗಿ ಆಗೋಗಿದ್ದೆ ನಾನು. ಬಟ್ ನನ್ಗೆ ಎಲ್ಲ ಅದೆಲ್ಲ ಬಿಟ್ಟಿನೂ ನನ್ಗೆ ಬರೀ ಪ್ರಾಣಿಗಳ ಮೇಲೆ ನನ್ಗೆ ಹುಚ್ಚಿದ್ದು ಜಾಸ್ತಿ ಇವತ್ತವರೆಗೂ ಇದೆ ನನ್ಗೆ.
ಹ್ಮ್ ಹ್ಮ್
ನಾನು ಆವಾಗ್ಲೇ ನಾನು ಟೂ ತೌಸಂಡ್ ಫಿಫ್ಟೀನ್ ಅಲ್ಲೇ ನಾನು Mysuru sorry two thousand fifteen ಅಲ್ಲಿ ಫಸ್ಟ್ ಮೊಯ್ತಾಯ್ ಸ್ಟಾರ್ಟ್ ಮಾಡಿದ್ದು.
ಹ್ಮ್ ಹ್ಮ್
ಸೊ ನನ್ನ ಫ್ರೆಂಡ್ ಸ್ಕೂಲ್ ಅಲ್ಲಿ ನೈನ್ತ್ ಗ್ರೇಡ್ ಅಲ್ಲಿ ಹೆಲ್ಪ್ ಹೇಳ್ದ ಈ ತರ ಜಿಮ್ ಇದೆ ಅಂತ.
ಓಕೆ.
ಹೋಗ್ ನೋಡಿದ್ರೆ ಅದೇ ಜಿಮ್ ಅಮ್ಮ ನನ್ನ ಸೇರ್ಸ್ಬೇಕು ಅಂತಿದ್ರು ಮುಂಚೆ, ಬಟ್ ಅಲ್ಲಿ ಬಿಡಲ್ಲ, ಹದಿನೆಂಟು ವರ್ಷ ಆಗಿರ್ಬೇಕು ಅಂತ ಹೇಳಿದ್ರು. ಬಟ್ ವಾಪಸ್ ಅದೇ ಜಿಮ್ಗೆ ಹೋಗೋ ನನ್ಗೆ ಅವಕಾಶ ಸಿಕ್ತು. ಅದು ಟೆಂತ್ ಟೆಂತ್ ಗ್ರೇಡ್ ಅಲ್ಲಿ ಸ್ಟಾರ್ಟ್ ಮಾಡಿದೆ. ಬಟ್ ಫೈಟ್ ಮಾಡ್ಬೇಕು ಅಂತ ಯಾವ್ದು ಇದಿರ್ಲಿಲ್ಲ, ಇಂಟೆನ್ಷನ್ ಇರ್ಲಿಲ್ಲ.
ಹ್ಮ್ ಹ್ಮ್
ಸೊ ಆಮೇಲೆ ಈ ತರ ಟೂರ್ನಮೆಂಟ್ ಇದೆ ಹಂಗೆ ಹಿಂಗೆ ಅಂತೆಲ್ಲ ಹೇಳಿದಾಗ ನಾನು ಫೈಟ್ ಹಂಗೆ ಒಂದಿಷ್ಟು ಫೈಟ್ಸ್ ಎಲ್ಲ ಆದ್ಮೇಲೆ ಒಂದು ಎರಡೋ ಮೂರ್ ಫೈಟ್ ಆಮೇಚರ್ ಫೈಟ್ ಆದ್ಮೇಲೆ ನಾನು ಮೈಸೂರಿಗೆ ಶಿಫ್ಟ್ ಆಗ್ಬೇಕು, ಮೈಸೂರಿಗೆ ಶಿಫ್ಟ್ ಆಗೋಗಿದ್ದೆ. ಅಲ್ಲಿ ನಾನು ನಮ್ಮ ಕೋಚ್ ಇದ್ದಾರೆ ವಿಕ್ರಮ್ ನಾಗರಾಜ್, ಕ್ರೂ ವಿಕ್ರಮ್ ನಾಗರಾಜ್ ಅಂತ, ಅವರು head coach of A M S, Academy of Martial Science, ಮೈಸೂರಲ್ಲಿ ಕೃಷ್ಣಮೂರ್ತಿಪುರಂ ಅಲ್ಲಿ ಇರೋದು.
ಓಕೆ.
ಸೊ ಅಪ್ಪ ನಂದು ಫಸ್ಟ್ ಫೈಟ್ ನಾನು ಸೋತ್ಬಿಟ್ಟೆ ನಾನು ಟೂ ತೌಸಂಡ್ ಫಿಫ್ಟೀನ್ ಅಲ್ಲಿ.
ಹ್ಮ್ ಹ್ಮ್
ಅಲ್ಲಿ ಟೀಮ್ ಎಲ್ಲ ಬಂದಿತ್ತು, ನಾನು ಫುಲ್ ಓವರ್ ಕಾನ್ಫಿಡೆಂಟ್, ಅವ್ನ್ ತಲೆ ಹಿಡ್ದು ಹಿಂಗ್ ಹೊಡಿತೀನಿ ಹಂಗ್ ಹೊಡಿತೀನಿ ಹಿಂಗ್ ಮಾಡ್ತೀನಿ ಅಂತ.
<laughs>
ಅಪ್ಪ ಬೇರೆ ಚೀಫ್ ಗೆಸ್ಟ್ ಆ ಶೋಗೆ, ಜೂನಿಯರ್ಸ್ ನ್ಯಾಷನಲ್ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ. ಅಲ್ಲಿ ನಾನು ಪಾಯಿಂಟ್ಸ್ ಅಲ್ಲಿ ಸೋತೆ ನಾನು, ಅದು ಆಮೇಚರ್ ಹೆಡ್ ಗೇರ್ ಅದು ಇದು. ಬಟ್ ಅದು ಒಂದು ಸೋಲು ನನಗೆ ಇವತ್ತು ಇಲ್ಲಿ ತಂದಿರೋದು ನನ್ಗೆ. ಯಾಕಂದ್ರೆ ಅದು ನನ್ಗೆ ಇಗ್ನೈಟ್ ಮಾಡ್ತು, ಏ ಆಡ್ಬೋದು ನಾನು, ಫೈಟ್ ಮಾಡ್ಬೋದು ನಾನು, ಇನ್ನ ಜಾಸ್ತಿ ಮಾಡ್ಬೋದು.
ಸೊ ಈ ಚಾಂಪಿಯನ್ಶಿಪ್ ಬಗ್ಗೆ ಹೇಳಿ, ಇದು ಇದು ಹೇಗೆ ನಡೆಯುತ್ತೆ? ಸೊ ಎಷ್ಟು ಹಂತದಲ್ಲಿ ನಡೆಯುತ್ತೆ? ಸೊ ನೀವು ಇದರಲ್ಲಿ ಹ್ಮ್ ವಿನ್ ಆಗಿದ್ದೀರಾ?
ಸೊ ಚಾಂಪಿಯನ್ ಹ್ಮ್ ಹ್ಮ್ ಸೊ
ಸೊ ಆ ಪ್ರೊಸೆಸ್ ಹೇಗಿತ್ತು ಅಂತ?
ಸೊ ಚಾಂಪಿಯನ್ಶಿಪ್ ಅನ್ನೋದಕ್ಕಿಂತ ಸೊ ಇಲ್ಲಿ ಥೈಲ್ಯಾಂಡ್ ಅಲ್ಲಿ ಹೆಂಗೆ ಅಂದ್ರೆ ನಮ್ಮ ಈ ಬಾಕ್ಸಿಂಗು ಮತ್ತೆ ಕರಾಟೆ ಟೂರ್ನಮೆಂಟ್ ಅಂತ ಇರುತ್ತಲ್ಲ, ಆ ತರ ಇರಲ್ಲ ಇಲ್ಲಿ.
ಹ್ಮ್ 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 ಹ್ಮ್
ಇದು ಪ್ರೊಫೆಷನಲ್. ನಮ್ಗೆ ಯಾವ್ದೇ ತರ ತಲೆ ಮೇಲೆ ಗಾರ್ಡು ಮತ್ತೆ ಚೆಸ್ಟ್ ಪ್ಯಾಡು, ಶಿನ್ ಪ್ಯಾಡು ಅದೆಲ್ಲ ಏನು ಇಲ್ಲ.
ಓಕೆ.
ಕೈಯಲ್ಲಿ gloves, abdomen guard, mouth guard ಇದಿಟ್ಕೊಂಡು ನಾವು ಫೈಟ್ ಮಾಡ್ತೀವಿ.
ಓ ಓಕೆ.
ಇದು ಪ್ರೊಫೆಷನಲ್ ಫೈಟ್, ಪೇ ಮಾಡ್ತಾರೆ ಫೈಟರ್ಸ್ಗೆ. ಇಲ್ಲಿ ಅಷ್ಟೆಲ್ಲ ದೊಡ್ಡ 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 ಫೈಟರ್ಸ್ ಮಾತ್ರ ಪೇ ಮಾಡೋದು.
ಹ್ಮ್ ಹ್ಮ್
ಬಟ್ ಇವಾಗ ಸದ್ಯಕ್ಕೆ ಒಂದು ಸ್ಮಾಲ್ ಅಮೌಂಟ್ ಅಂತ ಅವ್ರು ಪ್ರೊಫೆಷನಲ್ ಫೈಟರ್ಸ್ಗೆ ಸೋಲ್ತಾರೋ ಗೆಲ್ತಾರೋ ಇಬ್ರಿಗೂ ಒಂದೇ ಅಮೌಂಟ್ ಸಿಗೋದು. ಸೋತವನ್ಗೆ ಕಡಿಮೆ, ಗೆದ್ದವನಿಗೆ ಜಾಸ್ತಿ, ಆ ತರ ಮಾಡಲ್ಲ.
ಜಾಸ್ತಿ. ಓಕೆ.
ಒಂದು ಈವೆಂಟ್ ಜೊತೆಗೆ ಇಲ್ಲಿ ಎರಡು ಸ್ಟೇಡಿಯಂ ಇದೆ ಥೈಲ್ಯಾಂಡ್ ಅಲ್ಲಿ, ತುಂಬಾ ದೊಡ್ಡ ದೊಡ್ಡ ಸ್ಟೇಡಿಯಂ ಎರಡು ಫೇಮಸ್, ಬರೀ ಎಲೀಟ್ ಫೈಟರ್ಸ್ ಮಾತ್ರ ಫೈಟ್ ಮಾಡಕ್ಕಾಗೋದಲ್ಲಿ. ಫಸ್ಟ್ ಬಂದ್ಬಿಟ್ಟು ರಾಜಾದಾಮ್ನನ್ ಸ್ಟೇಡಿಯಂ.
World's first Muay Thai stadium nineteen forty five ಅಲ್ಲಿ, ನೈನ್ಟೀನ್ ಫಾರ್ಟಿ ಫೈವ್ ಇರ್ಬೇಕು if I am right.
Muay Thai stadium. ಹ್ಞೂ ಹ್ಞೂ
So ಅಲ್ಲಿ ಅವಾಗ ಬಂದಿದ್ದದು.
ಹ್ಞೂ ಹ್ಞೂ
ಸೊ ಆ ಸ್ಟೇಡಿಯಂ ಅಲ್ಲಿ ನನ್ಗೆ two thousand twenty two July fifteenth ಅಲ್ಲಿ ನನ್ಗೆ ಅಲ್ಲಿ ಆಡಕ್ ಒಂದು ಅವಕಾಶ ಸಿಕ್ತು. ನಾನ್ ಫೈಟ್ ಮಾಡ್ತಾ ಇರೋದು ಸಿಟ್ಮೋನ್ ಚಾಯ್ ಜಿಮ್ ಇಂದ. ನನ್ನ ಜಿಮ್ ಹೆಸರು ಥೈಲ್ಯಾಂಡ್ ಅಲ್ಲಿ ಸಿಟ್ಮೋನ್ ಚಾಯ್ ಜಿಮ್ ಅಂತ.
ಓಕೆ.
ಸೊ ಅವರು ನನ್ಗೆ ಅವಕಾಶ ಮಾಡ್ಕೊಟ್ರು ರಾಜಧಾಮ್ನಲ್ಲಿ ಫೈಟ್ ಮಾಡಕ್ಕೆ. ಅಲ್ಲಿ ಫೈಟ್ ಮಾಡಿ ಮೂರ್ ರೌಂಡ್ ಫೈಟ್ ಮಾಡಿ ನಾನ್ ಗೆದ್ದೆ.
ನೈಸ್,
ಬಟ್ ಇಂಡಿಯಾ ಇಂದ ಯಾರು ಆ ಸ್ಟೇಡಿಯಂ ಅಲ್ಲಿ ಗೆದ್ದಿರ್ಲಿಲ್ಲ. ಜೊತೆಗೆ ಅಲ್ಲಿ ನಮ್ಮವ್ರಿಗೆ ಅಷ್ಟು ಎಕ್ಸ್ಪೀರಿಯನ್ಸ್ ಮತ್ತೆ ಅದ್ರ ಬಗ್ಗೆ ನಾಲೆಡ್ಜ್ ಇರ್ಲಿಲ್ಲ. ಬಟ್ ನನಗೆ ಒಂದು ಅವಕಾಶ ಸಿಕ್ತು ಅಲ್ಲಿ ಹೋಗಿ ಹೆಸರು ಮಾಡಕ್ಕೆ. ಸೊ ಅದು ನನ್ನ ಫಸ್ಟ್ ಬಿಗ್ ಸ್ಟೇಡಿಯಂ ವಿನ್ ಅಂತ ಹೇಳ್ಬೋದು.
ಗ್ರೇಟ್.
ಜೊತೆಗೆ ಈ ರೀಸೆಂಟ್ ಆಗಿ ನಾನು June first W L F World League of Fighters ಅಂತ ಒಂದು promotion, U A E Warriors ಅಬುಧಾಬಿಯಿಂದ ಒಂದು ಪ್ರಮೋಷನ್ ಬಂತು.
ಹ್ಞೂ ಹ್ಞೂ
ಸೊ ಅದು ಲುಂಪಿನಿ ಸ್ಟೇಡಿಯಂ ಅಂತಿದೆ, ಅದು second most biggest Muay Thai stadium ಅದು ಥೈಲ್ಯಾಂಡ್ ಅಲ್ಲಿ and even about the world.
ಓಕೆ. ಅಚ್ಚಾ. ಹ್ಞೂ
So ಇಲ್ಲಿ ನನ್ಗೆ ನನ್ನ ಆಪೋನೆಂಟ್ ನೋಡ್ತು ಲುಥುವೇನಿಯನ್ ಫೈಟರ್ ದೇವಿದಾಸ್ ಡ್ಯಾನಿಯಲ್. ಇವನು ತುಂಬಾ ದೊಡ್ಡ ಇಂಟರ್ನ್ಯಾಷನಲ್ ಫೈಟರ್, ಸಖತ್ ಎಕ್ಸ್ಪೀರಿಯನ್ಸ್ ಇದೆ. ಒನ್ ಚಾಂಪಿಯನ್ಶಿಪ್ ಅಂತ ನೀವು ಕೇಳಿಸ್ಕೊಂಡಿರ್ಬೋದು. ರಿತು ಪೋಗಟ್ ಫೈಟ್ ಮಾಡಿದ್ಲು, ಪೂಜಾ ತೋಮರ್ ಅವೆಲ್ಲ ಇನ್ ಇಂಡಿಯಾ ಅಲ್ಲಿ ಫೈಟ್ ಮಾಡಿದ್ರು.
ಹ್ಞೂ ಎಸ್ ಎಸ್ ಎಸ್.
ಅದೊಂದು ದೊಡ್ಡ ಮಾರ್ಷಲ್ ಆರ್ಟ್ ಪ್ರಮೋಷನ್ ಅದು.
ಹ್ಞೂ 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 ಹ್ಞೂ
ಅಲ್ಲಿ ಫೈಟ್ ಮಾ ದೊಡ್ಡ ದೊಡ್ಡ ಫೈಟರ್ಸ್ ನೆಲ್ಲ ಫೈಟ್ ಮಾಡಿದ್ದ ಅವನು. ಸೊ ನನಗೆ ಅವನ್ಗೆ ಮ್ಯಾಚ್ ಅಪ್ ಮಾಡಿದ್ರು ಫೈಟ್ಗೆ. ಸೊ ಅಲ್ಲಿ ತ್ರೀ ರೌಂಡ್ಸ್ ಸ್ಪ್ಲಿಟ್ ಡಿಸಿಷನ್ ಅಲ್ಲಿ ನನ್ಗೆ ಗೆಲುವು ಬಂತು. ಸೊ ಅದು ನಂಗೆ ಒಂದು ಒಳ್ಳೆ ಆಪರ್ಚುನಿಟಿ ಸಿಕ್ತು ಆಡಕ್ಕೆ, ಮತ್ತೆ ಗೆಲ್ಲೋ ಒಂದು ಇನ್ನ ದೊಡ್ಡ ಆಪರ್ಚುನಿಟಿ ಸಿಕ್ತು.
ಗ್ರೇಟ್.
ಯಾಕಂದ್ರೆ ಇಂಡಿಯಾ ಇಂದ ಅಲ್ಲಿ ಮೊಯ್ ಥಾಯ್ ಅಲ್ಲಿ ಯಾರು ಆಡಿರ್ಲಿಲ್ಲ. ಇಂಡಿಯಾ ಅಲ್ಲಿ ನಾನು I am the only W B C World Boxing League Muay Thai national title holder. India ಬೇರೆ ಯಾರ ಹತ್ರನೂ ಇಲ್ಲ. ಅದು ಫಸ್ಟ್ ಟೈಮ್ ಬಂದಿತ್ತು, ಅದು ಸೆಪ್ಟೆಂಬರ್ ಅಲ್ಲಿ ಬಂತು ಟ್ವೆಂಟಿ ಟ್ವೆಂಟಿ ಒನ್ ಅಲ್ಲಿ.
ಓಕೆ,
ಸೊ ಅದು ನನ್ನ ಹತ್ರ ಇದೆ ಇವಾಗ ಸದ್ಯಕ್ಕೆ. And I am ranked nineteen in the world.
nice nice. So ನೀವು ಈ ಥರ ಒಂದು ಮುಯೆತಾಯಲ್ಲಿ ಇಂಟ್ರೆಸ್ಟ್ ಇದ್ದೀರಾ, ಬಾಕ್ಸಿಂಗ್ ಸೀರೀಸ್ ಅಂದರೆ ಅದರ ಒಂದು ಪ್ಯಾಟರ್ನಲ್ಲಿ ಮುಂದೆ ಹೋಗ್ತಾ ಇದ್ದೀರಾ ಅಂದಾಗ ಲೈಕ್ ಯಾವ ಥರ ಎಂಕರೇಜ್ಮೆಂಟ್ ಇತ್ತು ನೀವು ಪೇರೆಂಟ್ಸ್ ಕಡೆಯಿಂದ?
ನಮ್ ತಂದೆ ತಾಯಿ ತುಂಬಾ ಸಪೋರ್ಟ್ ಕೊಟ್ರು, ತುಂಬಾ.
ಹ್ಞೂ ಹ್ಞೂ
ಅದು ನಿಜ, ಯಾರು ಅಷ್ಟು ಈಸಿಯಾಗಿ ಸಿಗಲ್ಲ ಅಂತ ತಂದೆ ತಾಯಿ, ನಿಜ ಹೇಳ್ಬೇಕಂದ್ರೆ. ಯಾಕಂದ್ರೆ ಬಾಕ್ಸಿಂಗ್ ಇವತ್ತು ಬಂದಿದ್ದೀನಿ, ಬಟ್ ಆ ಹೋಲ್ ಜರ್ನಿ ನಮ್ ತಾಯಿ ನೋಡಿದಾರೆ, ನಮ್ ತಂದೆ ನೋಡಿದಾರೆ. ನಂಗೆ ಸಖತ್ ಡಿಫಿಕಲ್ಟಿ ಇತ್ತು. ನಾನು ಏನ್ ತಗೋಬೇಕು, ನನ್ ಜೀವನದಲ್ಲಿ ಏನ್ ಮಾಡ್ಬೇಕು ಅಂತ ಗೊತ್ತಿರ್ಲಿಲ್ಲ ನನ್ಗೆ.
ಹ್ಞೂ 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 ಹ್ಞೂ
ಅಮ್ಮ ನನಗೆ ಏನೋ ಸ್ವಿಮ್ಮಿಂಗ್, ನಾನು ಇವತ್ತು ಸ್ವಿಮ್ಮಿಂಗ್ ಕಲ್ತಿರೋದೇ ನಮ್ಮ ಅಮ್ಮ ಇಂದ. ಸೊ ಏ ಓ ಎಂತ Jayanagar P N swimming pool ಅಲ್ಲಿ ಕೋಚ್ ಇದ್ರು ಸಂತೋಷ್ ಸರ್ ಅಂತ, ಪ್ರಮೋದ್ ಸರ್ ಅಂತ.
ಓಕೆ. ಹ್ಞೂ ಹ್ಞೂ
ಅವ್ರಿಗೆ ಸರ್ ನೋಡಿ ಸರ್ ಏನೋ ಮಾಡಿ ಒಂದು ಸ್ವಿಮ್ಮಿಂಗ್ ಕಲ್ಸ್ಕೊಟ್ಬಿಡಿ ಸಾಯಿ, ಎಸಿರಿ ನೀರ್ ಒಳಗಡೆ ಅಂತೆಲ್ಲ ಎತ್ತಿ ಅಯ್ಯೋ ಬೇಡ ಬೇಡ ಅಂದ್ರು ಹಾಕಿ ಇವತ್ತು ಕಲ್ತಿರೋ ನನ್ ಸ್ವಿಮ್ಮಿಂಗ್ ಚೆನ್ನಾಗ್ ಬರುತ್ತೆ ನಮ್ ತಾಯಿನೇ ಕಾರಣ.
ಹ್ಞೂ
ಒಂದೊಂದ್ಸತಿ ಆಗೋಗುತ್ತೆ, ಏನ್ ಮಾಡಕ್ ಆಗಲ್ಲ. ಫಾರ್ ಎಕ್ಸಾಂಪಲ್ ಇಲ್ಲಿ ನನ್ಗೆ ಫೈಟ್ ಅಲ್ಲಿ ಸ್ಟಿಚ್ ಬಿದ್ದಿದೆ, ಹದಿನಾರು ಸ್ಟಿಚ್ ಬಿದ್ದಿದೆ ಇಲ್ಲಿ ಈ ಸೈಡು.
ಓಕೆ. ಓ
ಆಮೇಲೆ ಶಿನ್ ನಂದು ಈ ಬೋನ್ ಲೈಟ್ ಆಗಿ ಕ್ರ್ಯಾಕ್ ಆಗೋಗಿತ್ತು ಬೆಂಗಳೂರಲ್ಲಿ ಟ್ರೈನಿಂಗ್ ಮಾಡ್ಬೇಕಾದ್ರೆ.
ಓ ಓಕೆ.
ಆಮೇಲೆ ನನ್ಗೆ ಇದು ಏನಂತಾರೆ, ಹಾ ಅಷ್ಟೇ ಇವಾಗ ಸದ್ಯ. ಮತ್ತೆ ಇದು ಕೈ ಕೈ ಒಂದ್ ಸ್ವಲ್ಪ ಏಟ್ ಆಗಿತ್ತು. ಸೊ ಈ ತರದೆಲ್ಲ ಆಗ್ತಾ ಇರತ್ತೆ.
ಇವಾಗ ಒಂಥರ ಲೈಕ್ ಕರೆಂಟ್ ಸಿನಾರಿಯೋ ನೋಡಿದ್ರೆ ನೀವು ತುಂಬ ಎಲ್ಲರೂ ಲೈಕ್ ಸ್ವಲ್ಪ ಫಿಟ್ನೆಸ್ ಫ್ರೀಕ್ ಆಗಿದ್ದಾರೆ. ಎಲ್ಲರೂ ಬೆಳಿಗ್ಗೆ ಎದ್ದರೆ ಜಿಮ್ಮಿಗೆ ಹೋಗಬೇಕು, ಎಲ್ಲ ಪ್ರೋಟೀನ್ ಶೇಕೆ ಕುಡಿಬೇಕು ಬೆಳಿಗ್ಗೆ. ಸೊ ಆ ಥರದ್ದು ಒಂದು ಡಯಟ್ ಇರ್ಬೋದು, ಡಯಟಲ್ಲಿ ಡಿಫ್ರೆಂಟ್ ಟೈಪ್ಸು. ಸೊ ಈ ಥರ ಒಂದು ಜನ್ರೇಷನ್ ಅಂದರೆ ಇವಾಗ ಆಲ್ರೆಡಿ ಲೈಕ್ ಸ್ಟಾರ್ಟ್ ಆಗಿದೆ. ಸೊ ಈ ಥರದ ಪ್ರಾಕ್ಟೀಸ್ ಬಗ್ಗೆ ನಿಮ್ಗೇನು ಅನ್ಸುತ್ತೆ ಆ್ಯಸ್ ಅನ್ ಅಥ್ಲೆಟ್?
ತುಂಬಾ ಒಳ್ಳೇದು. ಯಾಕಂದ್ರೆ ಥಾಯ್ಲ್ಯಾಂಡ್ ಅಲ್ಲಿ ಒಂದು ಎಕ್ಸಾಂಪಲ್ ಏನಂದ್ರೆ, ಮ್- ಇಲ್ಲಿ ಫೈಟ್ ಸ್ಟಾರ್ಟ್ ಮಾಡೋದೇ ಐದು ವರ್ಷದ ಮಕ್ಕಳು. ಐದು ವರ್ಷದ ಮಕ್ಕಳು ಫೈಟ್ ಆಡೋದಿಲ್ಲ ಅವ್ರು ಸ್ಟಾರ್ಟೇ. ಒಬ್ಬ Thai fighter, star star Thai ಫೈಟರ್ಗೆ ಏನಿಲ್ಲ ಅಂದ್ರು ಆರ್ನೂರಿಂದ ಏಳ್ನೂರು ಫೈಟ್ ಇದೆ ಅವ್ನ ಜೀವನದಲ್ಲಿ. ಅವ್ನಿಗೆ ಇನ್ನ ಇಪ್ಪತ್ತ ನಾಲ್ಕು ಇಪ್ಪತ್ತೈದು ವರ್ಷ ಇರುತ್ತೆ.
ಹ್ಮ್
ಆರ್ನೂರಿಂದ ಏಳ್ನೂರು ಫೈಟ್ ಅಂದ್ರೆ ಅವರು ಚಿಕ್ಕ ವಯಸ್ಸಲ್ಲಿಂದನೇ ಅವ್ರನ್ನ ರೆಡಿ ಮಾಡ್ತಾರೆ. ಯಾಕಂದ್ರೆ ಈ ಮಗು ಅಲ್ವಾ, ಅದಕ್ಕೆ ಯಾವ ತರ ಕಂಡೀಷನಿಂಗ್ ಕೊಟ್ಟು ಅಡ್ಯಾಪ್ಟ್ ಮಾಡ್ತಿರೋ ಬಾಡಿ ರೆಡಿ ಆಗುತ್ತೆ. ಸೊ ಇದೊಂದು ಎಕ್ಸಾಂಪಲ್ ಇಟ್ಕೊಂಡು ನಮ್ಮ ಜನರೇಷನ್ಗೆ ಹಾಕ್ಬೇಕು ಅಂದ್ರೆ ಎಕ್ಸರ್ಸೈಸ್ ಬೇಕೇ ಬೇಕು.
ಹ್ಮ್ ಹ್ಮ್ ಸೊ ನೀವು ಮಾತಾಡ್ತಿದ್ದ ನಾನು ನನಗೆ ಒಂದು ಥಾಟ್ ಬಂತು. ಇವಾಗ ಯೂಶ್ವಲಿ ಭಾರತ ಇಂಡಿಯಾದಲ್ಲಿ ಬಂದಾಗ ಕ್ರಿಕೆಟನ್ನು ಸೆಲೆಬ್ರೇಟ್ ಮಾಡಿದಷ್ಟು ಬೇರೆ ಯಾವ ಗೇಮನ್ನು ಅಥವಾ ಬೇರೆ ಯಾವ ಅಥ್ಲೆಟ್ಸನ್ನು ಅಷ್ಟೊಂದು ಸೆಲೆಬ್ರೇಟ್ ಮಾಡ್ತಾ ಇಲ್ಲ. ನಿಮ್ಗೆ ಯಾವತ್ತಾದರೂ ಅನ್ಸಿದ್ಯಾ ಲೈಕ್ ಇಂಡಿಯಾದಲ್ಲಿ ಮೊಯೆ ತಾಯಿ ಆಗಿರ್ಬೋದು ಅಥವಾ ಬಾಕ್ಸಿಂಗ್ ಆಗಿರ್ಬೋದು ಅಥವಾ ಬೇರೆ ಪ್ಯಾಟರ್ನ್ ಗೇಮ್ಗಳಾಗಿರ್ಬೋದು, ಅಲ್ಲಿ ಎಲ್ಲೋ ಒಂದು ಕಡೆ ಇನಫ್ ಸಪೋರ್ಟ್ ನಮಗೆ ಸಿಗ್ತಾ ಇಲ್ಲ ಇಂಡಿಯಾದಲ್ಲಿ, ಸೊ ನಾವು ಬೇರೆ ಕಡೆನೇ ಹೋಗಬೇಕು, ಟ್ರೈನ್ ಆಗಬೇಕು. ಸೊ I think ನೀವು ತುಂಬ ಟೈಮಿಂದ ಥೈಲ್ಯಾಂಡಲ್ಲೇ ಇದ್ದೀರಾ ಅನ್ಸುತ್ತೆ, ಟ್ರೈನಿಂಗ್ ತಗೋತಾ ಇದ್ದೀರಾ. ಸೊ ನಿಮ್ಗೆ ಆ ಥರ ಯಾವತ್ತಾದರೂ ಫೀಲ್ ಆಗಿದೆಯಾ?
ಆ ನಿಜ ಹೇಳ್ಬೇಕು ಅಂದ್ರೆ ನಾನು ಇಲ್ಲಿ ಥೈಲ್ಯಾಂಡ್ಗೆ ಬಂದು ನಾನು ಟ್ರೈನಿಂಗ್ ಮಾಡ್ತಾ ಇರೋದು ಇನ್ನ ಒಳ್ಳೇದಾಯ್ತು ನನಗೆ. ಯಾಕಂದ್ರೆ ಅಂತ ಜನರ ಜೊತೆಗಿದ್ದೀನಿ, ಆ ಸೇಮ್ ಸ್ಟೇಟ್ ಆಫ್ ಮೈಂಡ್, ಒಂದೇ ತರ ಥಿಂಕ್ ಮಾಡ್ತೀವಿ.
ಹ್ಞೂ ಹ್ಞೂ
ಯಾಕಂದ್ರೆ ನಾವೆಲ್ಲ ಫೈಟರ್ಸ್. ಇವಾಗ ನಮ್ ಇಂಡಿಯಾಲಿ ಏನು ಅಂದ್ರೆ ಇವಾಗ ಪ್ರಾಬ್ಲಮ್, ಜಡ್ಜ್ ಮಾಡ್ತಾರೆ ತುಂಬಾ ನೀವೇನೇ ಮಾಡಿದ್ರು. ಇವಾಗ ಕ್ರಿಕೆಟ್ ಅಂದ್ರೆ ಓ ಕ್ರಿಕೆಟ್ ಏ ಏ ಹಂಗೆ ಇದು ಆ ಸ್ಟೇಟ್ ಈ ಸ್ಟೇಟ್.
ಹ್ಞೂ ಹ್ಞೂ
ಕ್ರಿಕೆಟ್ ನ ಕ್ರಿಕೆಟ್ ಬ್ಯಾಡ್ ಅಂತ ಹೇಳ್ತಾ ಇಲ್ಲ. ಕ್ರಿಕೆಟ್ is a sport, ಅದಕ್ಕೊಂದು ರೆಸ್ಪೆಕ್ಟ್ ಇದೆ, ಅದಕ್ಕೊಂದು ಪ್ರೈಸ್ ಇದೆ. ಅಂಡ್ ಈ ಮೇಜರ್ ಪಾರ್ಟ್ ಏನು ಅಂದ್ರೆ ಅದ್ರಲ್ಲಿ ತುಂಬಾ ಮನಿ ಇನ್ವಾಲ್ವ್ಮೆಂಟ್ ಇದೆ ಅದ್ರಲ್ಲಿ, ಅದಕ್ಕೆ ಅಷ್ಟು ದೊಡ್ಡದಾಗಿರೋದು ಇವಾಗ.
ಹೌದು.
ಜೊತೆಗೆ ಇದ್ರಲ್ಲಿ ವೆರಿ ಸ್ಟ್ರಾಟಜಿಕ್ ಗೇಮ್ ಇದು, ಯಾವ್ದೇ ತರ ಹೊಡೆದಾಟ ತರದಿಲ್ಲ ಇದು. ಜೊತೆಗೆ ಇದನ್ನ ನೋಡುವಂತದ್ game, which is I am totally fine, ನಂಗೆ ತೊಂದ್ರೆ ಏನು ಇಲ್ಲ. ಬಟ್ ಅದನ್ ಬಿಟ್ಟು ಬೇರೆ ಏನೂ ಇಲ್ಲಪ್ಪ, ಕ್ರಿಕೆಟೇ ಮಾಡ್ಬೇಕು ನೀನು, ಕ್ರಿಕೆಟ್ ಇಲ್ಲಾಂದ್ರೆ ಗವರ್ಮೆಂಟ್ ಸ್ಪೋರ್ಟೇ ಆಡ್ಬೇಕು ನೀನು ಅಂದಾಗ ಹೆಂಗೆ ಆಗಲ್ಲ. ಯಾಕಂದ್ರೆ ನಾವು ನಮ್ ದೇಶದವ್ರು ಒಂದ್ ಸ್ವಲ್ಪ ಓಪನ್ ಅಪ್ ಆಗ್ಬೇಕು ಅನ್ಸತ್ ನನ್ಗೆ ತುಂಬಾ.
ಸೊ ಇಂಡಿಯಾದಲ್ಲಿ ಸಪೋರ್ಟ್ ಬಗ್ಗೆ ನೀವು ಮಾತಾಡ್ತಾ ಇದ್ರಿ. ಸೊ ಇನ್ನೊಂದು ಕೇಳಲೇಬೇಕು. ಸೊ ನಿಮ್ಮ ತಂದೆಯವರು ಅರುಣ್ ಸಾಗರ್ ಅವರು, ಸೊ ಎಲ್ರಿಗೂ ಗೊತ್ತಿರುವಂತಹ ಮುಖ, ಪ್ರತಿಭಾನ್ವಿತ ಕಲಾವಿದ. ಸೊ ಯಾವತ್ತೂ ಅನ್ನಿಸ್ಲಿಲ್ವಾ ನಿಮಗೆ? ಸೊ ಅವರು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಬೇಕಾದ್ರೆ, ನಾಟಕಗಳನ್ನು ಮಾಡಬೇಕಾದ್ರೆ, ಅಲ್ಲಿ ತೆರೆ ಹಿಂದೆ ಅವರು ಎಷ್ಟು ಆರ್ಟ್ ವರ್ಕ್ಸ್ ಎಲ್ಲ ಸೂಪರಾಗಿ ಮಾಡ್ತಾರೆ. ಸೊ ಯಾವತ್ತೂ ನಿಮಗೆ ಅದರ ಕಡೆಗೆ ಎಲ್ಲೂ ಸ್ವಲ್ಪನೂ ಇಂಟ್ರೆಸ್ಟ್ ಬರಲೇ ಇಲ್ವಾ ನಿಮಗೆ, ಹೇಗೆ ಅಂತ?
ನನ್ಗೆ ನಾನು ಟ್ರೈ ಮಾಡ್ದೆ, ಅಂದ್ರೆ ಆರ್ಟ್ ಆರ್ಟ್ ಡೈರೆಕ್ಷನ್ ಸೈಡ್ ಅಲ್ಲ, ಬಟ್ ಟ್ರೈ ಮಾಡ್ದೆ ನಾನು.
ಹ್ಞೂ ಹ್ಞೂ
ಬಿಗ್ ಬಿಂಬ ಹೋಗಿದ್ದೆ, ಹನುಮಂತ್ ನಗರ್ ಬಿಂಬ, ಅಲ್ಲೊಂದ್ ಸ್ವಲ್ಪ ಟೈಮ್ ಮಾಡ್ದೆ.
ಹ್ಞೂ ಹ್ಞೂ ಹ್ಞೂ
ನಟನ ಮೈಸೂರಲ್ಲಿ, ಅದು ಮೈಸೂರಿಗೆ ಹೋಗಿದ್ದ ಆ ಟೈಮ್ಗೆ ನಾನು ಹೋಗ್ತಾ ಇದ್ದೆ ಅಲ್ಲಿ.
ಹ್ಞೂ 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 ಹ್ಞೂ
ಬಟ್ ನಂಗೇನೋ ಸರಿ ಬರ್ಲಿಲ್ಲ ಅದು.
ಓಕೆ
ನನ್ ನನಗೆ ಒಳಗಡೆ ಅನ್ಸ್ತಾ ಇರ್ಲಿಲ್ಲ ಅದು ನಂಗೆ ಇದು ಸರಿ ಆಗತ್ತೆ ಅಂತ ಹೋಗ್ತಾ ಇದ್ದೆ.
ಓಕೆ ಸೊ ಇವಾಗ ಅಪ್ಪಾಜಿ ಅವ್ರಿಗೂ ಕೂಡ, ಅಂದರೆ ನಿಮ್ಮ ತಂದೆಯವರಿಗೆ ಲೈಕ್ ಇವಾಗ ಸಾಕಷ್ಟು ಸ್ಟಾರ್ಗಳ ಜೊತೆಗೆ ಅವರು ಅಭಿನಯ ಮಾಡಿದ್ದಾರೆ. ಸೊ ಅವ್ರ ಪರಿಚಯ ನಿಮಗೂ ಕೂಡ ಆಗಿರುತ್ತೆ, ಸುದೀಪ್ ಸರ್ ಆಗಿರ್ಬೋದು, ಯಶ್ ಅವರಾಗಿರ್ಬೋದು. ಸೊ ಅವ್ರ ಜೊತೆಗೆ ನೀವು ಮಾತಾಡಿರ್ತೀರ, ಅಫ್ಕೋರ್ಸ್ ಕಾಂಟ್ಯಾಕ್ಟ್ ಅಂತೂ ಇದ್ದೇ ಇರುತ್ತೆ. ಸೊ ಅವರ ಸಪೋರ್ಟ್ ಯಾವತ್ತಾದರೂ ನೀವು ಕೇಳಿದ್ದೀರಾ, ಅಥವಾ ಅವರು ಕಾಲ್ ಮಾಡಿ ನಿಮಗೆ ಸಪೋರ್ಟ್ ಮಾಡಿರೋದು, ಆ ಥರದ್ದು ಯಾವುದಾದ್ರೂ ಮೆಮೊರೇಬಲ್ ಮೂಮೆಂಟ್ಸ್ ಇದ್ದರೆ?
ಸೊ ಫಸ್ಟ್ ಹೇಳ್ಬೇಕು ಅಂದ್ರೆ ಅಪ್ಪನ ಫ್ರೆಂಡ್ ಸರ್ಕಲ್ ಇಂದಾನೆ ನನಗೆ ಆಲ್ಮೋಸ್ಟ್ ಆಲ್ ಸ್ಪಾನ್ಸರ್ಸ್ ಇವತ್ತು ಸಿಕ್ಕಿದ್ದಾರೆ.
ಓಕೆ.
ಅಪ್ಪನ್ ಪರಿಚಯ ಇರೋರು, ಅಪ್ಪ ಹೇಳ್ದೆ ಇದರ್ ಕಣೋ ಹೋಗ್ ಮಾತಾಡ್ಕೊಬ ಅವ್ರ ಹತ್ರ ನೋಡೇನೋ ಆಗತ್ತ ಇಲ್ಲ. ಅಪ್ಪ ಫಸ್ಟ್ ಟೂ ಇಯರ್ಸ್ ಅವ್ರ ಕೈಯಿಂದ ಏನಾಗತ್ತೋ ಮಾಡೋದು, ಆಮೇಲೆ ಅದು ತುಂಬಾ ಪ್ರಾಬ್ಲಮ್ ಆಗೋಕ್ ಸ್ಟಾರ್ಟ್.
ಹ್ಞೂ ಹ್ಞೂ
ಯಾಕಂದ್ರೆ ಅವ್ರಿಗೂ ಬೇರೆ ಕಮಿಟ್ಮೆಂಟ್ಸ್ ಇರುತ್ತೆ.
ಕರೆಕ್ಟ್.
ಎಷ್ಟೋ ಜನರು ಅನ್ಕೋತಾರೆ, ಏ ಅರುಣ್ ಸಾಗರ್ ಮಗ ಅಲ್ವಾ, ಅವ್ರ ಮನೇಲಿ ಫುಲ್ ಲೋಡಪ್ಪ, ಫುಲ್ ಕಾಸಿಟ್ಟಿರ್ತಾರೆ ಅಂತ. ನೋಡಕ್ ಹೋದ್ರೆ ನಮ್ದು ಇಲ್ಲ, ಬರೀ ನಾವ್ ನೋಡಕ್ ಫ್ಯಾನ್ಸಿ ಫ್ಯಾನ್ಸಿ ಆಗಿರ್ತೀವಿ ಒಟ್ಟು. ಬಟ್ ನಮಗೂ ಒಬ್ರು ನಾರ್ಮಲ್ ಮನುಷ್ಯನ ಲೈಫ್ ಅಲ್ಲಿ ಯಾವ್ದೇ ತರ ಫೈನಾನ್ಷಿಯಲ್ ಇದಾಗ್ಲಿ, ಬೇರೆ ಬೇರೆ ಡಿಫಿಕಲ್ಟೀಸ್ ಎಲ್ಲರ ಫ್ಯಾಮಿಲಿಲೂ ಇರುತ್ತೆ. ಸೊ ಆ ಟೈಮಲ್ಲಿ ನನ್ಗೆ ಅಪ್ಪ ಕಾಂಟ್ಯಾಕ್ಟ್ಸ್ ಇಂದ ನಂಗೆ ಫಸ್ಟ್ ಹೇಳ್ಬೇಕಂದ್ರೆ ನರಹರಿ ಸರ್ ಅವ್ರ ಬೆನಕಾ ಫೌಂಡೇಶನ್ ಅವರೇ ನಂಗೆ ಫಸ್ಟ್ ಸ್ಪಾನ್ಸರ್ ಕೊಟ್ಟಿದ್ರು, ಐವತ್ ಸಾವಿರ ಏನೋ ಕೊಟ್ಟಿದ್ರು ಅವಾಗ.
ಹ್ಞೂ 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 ಹ್ಞೂ
ಸೊ ನರಹರಿ ಸರ್, ಆಮೇಲೆ ಯಶಣ್ಣ, ಯಶಣ್ಣ ನನ್ಗೆ ಯಶಣ್ಣ ಮತ್ತೆ ಡಾಕ್ಟರ್ ಸೂರಿ ಸರ್ ಅವ್ರ, ನಾನು ಅಪ್ಪ ಹೇಳಿದ್ರು ಹೋಗಿ ಮಾತಾಡ್ಸ್ಕೊಬಾರು ಅಂತ.
ಓಕೆ ಓಕೆ
ಅವ್ರು ಹೇಳಿ ಹಿಂಗೆಲ್ಲ ಆದ್ಮೇಲೆ ಹೇಳಿದ್ರು, ಏನ್ ಮಾಡಪ್ಪ ನೀನು, ಈ ವಿಷನ್ ಇಟ್ಕೊಂಡ್ ಮಾಡ್ಬೇಕು ನೀನು.
ಹ್ಞೂ ಹ್ಞೂ
ಯಶಣ್ಣನ ನಾನ್ ನಿಮ್ ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ಅವ್ರು ಇರೋ ರೀತಿ, ಅವ್ರು ಇರೋ ವಿಷನ್, ಅವ್ರು ಏನ್ ಮಾಡ್ತಾ ಇದಾರೋ ಅವ್ರು ತುಂಬಾ ಇನ್ಸ್ಪೈರಿಂಗ್. ಯಾಕೆ ಯಾರು ತಲೆ ಕೆಡ್ಸ್ಕೊಳಲ್ಲ, ಯಾರ್ ಏನ್ ಬೇಕಾದ್ರೂ ಹೇಳಿ, ನೂರ್ ಹೇಳಿ, ನಂದು ದಾರಿ ನಂದೇ ಅನ್ನೋ ಅವರಿಂದ ಕಲಿಬೇಕಾದ್ರೆ.
ಓಕೆ. ಹ್ಞೂ ಹ್ಞೂ ಸೊ ಯಾವಾಗ ಇನ್ನು ಎಷ್ಟು ದಿನಗಳವರೆಗೆ ಥೈಲ್ಯಾಂಡಲ್ಲಿ ಇರ್ತೀರಾ, ಯಾವಾಗ ಭಾರತಕ್ಕೆ ಬರ್ತೀರಾ? ಸೊ ಭಾರತಕ್ಕೆ ಬಂದಮೇಲೆ ಏನು ಪ್ಲ್ಯಾನ್ಸ್ ಇದೆ?
ನಿಜ ಹೇಳ್ಬೇಕು ಅಂದ್ರೆ ನಂಗೆ ಭಾರತದಲ್ಲಿ ಏನು ಪ್ಲಾನೇ ಇಲ್ಲ. ಯಾಕಂದ್ರೆ ನನ್ನ ಲೈಫ್ ಇಲ್ಲೇ ಇರೋದು ನನ್ಗೆ.
ಓಕೆ
ಯಾಕಂದ್ರೆ ಇಲ್ಲಿ ಸಿ ನನ್ ಬರ್ಬೋದು, ನಾನು ಇಂಡಿಯಾಗ್ ಬರ್ಬೋದು, ಕ್ಲಾಸ್ ಓಪನ್ ಮಾಡ್ಬೋದು, ಇದ್ ಮಾಡ್ಬೋದು, ನಾರ್ಮಲ್ ಜನರ ತರ ನಾನು ಜೀವನ ಮಾಡ್ಬೋದು. ಬಟ್ ನಾನು ಮತ್ತೆ ಅದೇ ಇದ್ರಲ್ಲಿ ನಾನು ಸಿಗಾಕೊಂಡ್ಬಿಡ್ತೀನಿ, ಆ ಸಿಸ್ಟಮ್ ಅಲ್ಲಿ ಸಿಗಾಕೊಂಡ್ಬಿಡ್ತೀನಿ ನಾನು ಮತ್ತೆ.
<laughs>
ನಾನು ಏನ್ ಮಾಡ್ಬೇಕು ಅದನ್ನ ನಾನು ಮಾಡಿ ಮುಗಿಸ್ಬಿಡ್ಬೇಕು.
ಓಕೆ
ನಾನು ಸಾಯ್ತೀನೋ ಬದುಕ್ತೀನೋ ನಂಗೆ ಬೇಜಾರಿಲ್ಲ. ನನ್ ಫೈಟ್ ಆಡ್ಬೇಕಷ್ಟೇ. ನಾನು ನನ್ ಫೈಟ್ ಆಡಿ ಇಲ್ಲಿ ಹೆಸರು ಬರತ್ತೋ ಬರಲ್ವೋ, ಸೋಲ್ತೀನೋ ಗೆಲ್ತೀನೋ ನನ್ಗೆ ಯಾವ್ದು ಪ್ರಾಬ್ಲಮ್ ಇಲ್ಲ, ನಾನು ಆಡ್ಬೇಕು.
ಹ್ಞೂ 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 ಓಕೆ, ಸೊ ಈಗ ಮುಂದಿನ ಗೋಲ್ ಏನು? ಲೈಕ್ ಏನಕ್ಕೆ ತಯಾರಿ ಮಾಡ್ಕೋತಾ ಇದ್ದೀರಾ? ಮುಂದೆ ಇನ್ನು ದೊಡ್ಡ ಮಟ್ಟದಲ್ಲಿ ಏನಾದರೂ ಲೈಕ್ ಫೈಟ್ಸ್ಗಳಾಗುತ್ತಾ? ಸೊ ಏನು, what's your next plans?
So fights fights ಅಂದ್ರೆ ಇಲ್ಲಿ ಎವ್ರಿ ತಿಂಗಳು, ಸೊ ಒಂದ್ ತಿಂಗಳು ಒಂದ್ ಫೈಟ್.
ಹ್ಞೂ ಹ್ಞೂ
ಸೊ ಎವ್ರಿ ಮಂತ್ ನಾನು ಫೈಟ್ ಮಾಡ್ಬೇಕು.
ಓಕೆ.
ನಮ್ಮ ಜಿಮ್ ಅವ್ರು ಎಲ್ಲೆಲ್ಲಿ ದೊಡ್ಡ ದೊಡ್ಡ ಜಾಗ ಹಾಕ್ತಾರೋ ಅಲ್ಲಿ ಹಾಕ್ತಾ ಇರ್ತಾರೆ, ನಾನು ಅಲ್ಲಿ ಆಡ್ಬೇಕು. ಸೊ ಇವಾಗ ನನ್ ಮೇಜರ್ ಗೋಲ್ ಇರೋದು ಒನ್ ಚಾಂಪಿಯನ್ಶಿಪ್ ಗೆ ಮುಯ್ ಥಾಯ್, ಇಂಡಿಯಾ ಇಂದ ಮುಯ್ ಥಾಯ್ ಫೈಟರ್ ಯಾರು ಆಡಿಲ್ಲ ಅಲ್ಲಿ, ಒಬ್ಳೆ ಒಬ್ಳು ಹುಡುಗಿ ಆಡಿದ್ದು, ಆ ಪೂಜಾ ತೋಮರ್ ಅಂತ.
ಹ್ಞೂ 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 ಹ್ಞೂ
ಸೊ ಇಂಡಿಯಾ ಇಂದ ಮುಯ್ ಥಾಯ್ ಅಲ್ಲಿ ಯಾರು ಅಲ್ಲಿ ಆಡಿ ಗೆದ್ದಿರ್ಲಿಲ್ಲ, ಗೆದ್ದಿಲ್ಲ.
ಹ್ಞೂ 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 ಹ್ಞೂ
ಸೊ ನಾನು ಹೋಗ್ಬೇಕು ಅಂತ ಒನ್ ಚಾಂಪಿಯನ್ಶಿಪ್ ಅಲ್ಲಿ ಹೊಡಿಬೇಕು, ಆಡ್ಬೇಕು.
ಓಕೆ, ಸೊ ಇದೆಲ್ಲದರ ಮಧ್ಯ ಸೂರ್ಯ ಅವರಿಗೆ ಕನ್ನಡ ಸಿನಿಮಾಗಳನ್ನು ನೋಡೋಕ್ಕೆ ಟೈಮ್ ಸಿಗ್ತಾ ಇದೆಯಾ?
ನಾನ್ ಮೂವಿನೇ ನೋಡ್ತಾ ಇಲ್ಲ, ನಂದು ಏನೇ ಇದ್ರು ನನ್ ಫೈಟಿಂಗ್, ನಾನ್ ನೋಡೋದೇ fighting.
<laughs> Okay okay ಓಕೆ, ಸೊ ಏನು no entertainment, nothing?
ನನ್ ಫೋನ್ ತೆಗೆದು ನೋಡಿದ್ರೆ ಬರೀ ಫೈಟಿಂಗೇ ಇರೋದು, ಇನ್ನೇನು ಇಲ್ಲ. But
Okay.
no internet, yes, only fighting ನಂದು. ಬಟ್ ನಾನು ಅದೇ, ನಾ ಇಲ್ಲಿ ಕನ್ನಡ ಹಾಡುಗಳು ನನ್ ಪಾಡಿಗೆ ನಾನು ಹಾಡ್ಕೋತಾ ಇರ್ತೀನಿ, ಅವಾಗ ಅವಾಗ ಏನಾದ್ರು ಕೇಳಿಸ್ಕೊತಾ ಇರ್ತೀನಿ ನಾನೇ.
ಹ್ಞೂ ಹ್ಞೂ ಓಕೆ, ಸೊ ಯಾವುದು ನಿಮ್ಮ ನಿಮ್ಮ ಫೇವ್ರೇಟ್ ಸಾಂಗ್ ಯಾವುದು ಕನ್ನಡ ಸಾಂಗಲ್ಲಿ?
ಬಟ್ ಕನ್ನಡ ಸಾಂಗ್ ನಮ್ ತಂಗಿ ಹಾಡಿದ್ ಮಾನ್ಸ್ಟರ್, ಮಾನ್ಸ್ಟರ್
ಓಕೆ, ಒಂದೆರಡು ಲೈನ್ ಒಂದೆರಡು ಲೈನ್ ಟ್ರೈ ಮಾಡಿ ಪ್ಲೀಸ್ ಪ್ಲೀಸ್ <laughs> ಟ್ರೈ ಮಾಡಿ ಎರಡು line.
ಗೊತ್ತಿಲ್ಲಪ್ಪ ನಂಗೆ ಆ ತರ. ಏ ಇಲ್ಲ, ಸೀರಿಯಸ್ ಆಗಿ ನಂಗೆ
<laughs> Any song, any song for that matter, ಅದೊಂದೇ ಅಂತಲ್ಲ, ಯಾವುದಾದ್ರೂ ಎರಡು ಲೈನ್ ಟ್ರೈ ಮಾಡಿ ಪ್ಲೀಸ್.
ಏನ್ ಏನ್ ಲೈನ್, ಎರಡು ಲೈನ್ ಯಾವ್ದು?
ಯಾವುದಾದ್ರೂ ಎನಿ ಸಾಂಗ್.
ಮುಂಗಾರು ಮಳೆ ಆಡ್ಬೇಕಾಗತ್ತೆ.
ಹಾಂ, ಹೇಳಿ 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 ಹೇಳಿ. <laughs>
ಲಿರಿಕ್ಸ್ ತಪ್ಪು ಬರ್ಬೋದು, ನಂಗೆ ಅಷ್ಟು ಐಡಿಯಾ ಇಲ್ಲ.
ಹಾಂ, ಪರವಾಗಿಲ್ಲ ಪರವಾಗಿಲ್ಲ, ಓಕೆ, ನೋ ಪ್ರಾಬ್ಲಮ್, ಹೇಳಿ ಹೇಳಿ.
ಮುಂಗಾರು ಮಳೆಯೇ ಏನು ನಿನ್ನ ಹನಿಗಳ ನೀನೆ, ಅಷ್ಟೇ ಬರೋದು ನನ್ಗೆ. ಇನ್ನ ತುಂಬಾ ಲಿರಿಕ್ಸ್ ಎಲ್ಲ
<laughs> But you have got a good yeah <laughs> you have got a good voice too.
Hanuman Chalisa ಬರುತ್ತೆ, full power.
ಚೆನ್ನಾಗಿದೆ ನಿಮ್ಮ ವಾಯ್ಸ್ ಕೂಡ.
Thank you, thank you.
<laughs> So okay, so I think Muay Thai ಬಗ್ಗೆ ಡೀಟೇಲ್ ಆಗಿ ನಮ್ಮೊಟ್ಟಿಗೆ ಮಾತಾಡಿದ್ದೀರಾ. I guess ನಮ್ಮ ಆಡಿಯನ್ಸಿಗೆ ಕೂಡ ಅದ್ರ ಬಗ್ಗೆ ಸಾಕಷ್ಟು ಎಜುಕೇಟ್ ಆಗಿರ್ತಾರೆ ಅವರು ಅಂತ ನಾನು ಅನ್ಕೋತೀನಿ. Thank you ಸೂರ್ಯ, ಸಾಕಷ್ಟು ಇನ್ಫಾರ್ಮೇಷನ್ ಕೊಟ್ರಿ. ನಮ್ಮ ಆಡಿಯನ್ಸ್ ಕೂಡ ಸಾಕಷ್ಟು ಮಾಹಿತಿ ಸಿಕ್ಕಿರುತ್ತೆ ಒಂದು ಹೊಸ ಗೇಮ್ ಬಗ್ಗೆ. ಬುಕ್ because ಸಾಕಷ್ಟು ಜನ ನಿಮ್ಮ ಕಾರಣದಿಂದಾಗಿ ಮುಯ್ ಥಾಯಿ ಬಗ್ಗೆ ಇವತ್ತು ಕರ್ನಾಟಕದಲ್ಲಿ ಮಾತಾಡ್ತಾ ಇದ್ದಾರೆ. So we are so proud of you. So ಈ ಸಾಕಷ್ಟು ಇನ್ನೂ ಕೂಡ ಹೆಚ್ಚು ಹೆಚ್ಚು ಅಚೀವ್ ಮಾಡೋ ಹಾಗಾಗಲಿ. ಸೊ ನಿಮ್ಮ ಡ್ರೀಮ್ ಎಲ್ಲವೂ ಕೂಡ ಆದಷ್ಟು ಬೇಗ ನನಸಾಗಲಿ. ಸೊ ಭಾರತಕ್ಕೆ ಬಂದಾಗ ಇನ್ನೊಂದು ಸಲ ರೆಡ್ ಎಫ್ ಎಮ್ ಸ್ಟುಡಿಯೋದಲ್ಲಿ ಕೂತ್ಕೊಂಡು ಮಾತಾಡೋ ಥರ ಆಗಲಿ ಅಂತ ಹೇಳ್ತಾ, ಸೊ ಇವತ್ತಿನ ಈ ಒಂದು ಇಂಟರ್ವ್ಯೂವನ್ನು ಮುಗಿಸ್ತಾ ಇದ್ದೀನಿ. Thank you so much for your time.
Thank you, thank you very much for the opportunity.
ಹುಕ್ಕುವಾಗಿ ಹುಕ್ಕುವಾಗಿ super hit ninety three point five Red F M ಮಸ್ತ್ ಮಜಾ ಮಾಡಿ.